Hi friends, good morning. ನಿಮ್ಮ SiRi MaNe kannada vlogsಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಬಂದು Thursday.
Special day, Chintu day. Today Chintu day, special day friends. ಇವತ್ತಿನ ಡೇ ವ್ಲಾಗ್ ನಮ್ಮ ಬೋಡಾ ಸರ್ ಅವರ birthday. Wish you many more happy birthday ಮಗನೇ.
Thanks.
But ಈ ಟೈಮಲ್ಲಿ ಇನ್ನೂ ಅವನು ಹುಟ್ಟೇ ಇರಲಿಲ್ಲ. 2015ರಲ್ಲಿ ಅವರು ಮಧ್ಯಾಹ್ನ 12:36ಕ್ಕೆ ಭೂಮಿಗೆ ಬಂದರು. ಅಲ್ಲಿವರೆಗೂ ಇನ್ನೂ ಅಮ್ಮ ಹೊಟ್ಟೆಲೇ ಇದ್ದರು. ಇಷ್ಟೊತ್ತಲ್ಲಿ ನಾವು ಇನ್ನೂ ವಾಕಿಂಗ್ ಮಾಡೋದು, ಓಡಾಡೋದು ಅದೇ ಮಾಡ್ತಾಯಿದ್ವಿ. ಆದರೂ ಬೆಳಗ್ಗೆನೇ ಬರ್ತಡೇ ಶುರು ಮಗನಿಗೆ, ಅಲ್ಲ ಮಗನೇ? ಬಟ್ ಈ ವರ್ಷ ಬರ್ತಡೇ ಮಾಡೋದಕ್ಕಿಂತ ಹೆಚ್ಚಾಗಿ ಅವರು ಕುಂಟ್ಕೊಂಡು ಓಡಾಡೋದೇ ಜಾಸ್ತಿ ಆಗೋಯ್ತು. ಏನೇನೋ ಅಂದ್ಕೊಂಡು ಹೋಗಿದ್ದು ಏನೇನೋ ಮಾಡ್ಕೊಂಬಿಟ್ಟ, ಸಖತ್ ಬೇಜಾರಾಗೋಯ್ತು. ನಿನ್ನೆ ಬೆಳಗ್ಗೆ ನಾವು ಮನೆಗೆ ಬಂದಾಗ 10 ಗಂಟೆ ವೀಡಿಯೋ ಮಾಡೋಕ್ಕೆ ಆಗಿಲ್ಲ ಫ್ರೆಂಡ್ಸ್. ದೇವಸ್ಥಾನದಿಂದ ಬಂದರೆ ನಿದ್ದೆ ನಿದ್ದೆ ನಿದ್ದೆ, ಯಾವ ಲೆವೆಲಿಗೆ ನಿದ್ದೆ ಅಂದರೆ ಬೆಳಗ್ಗೆ ತಿಂಡಿ ತಿಂದು ಮಲಗಿದವರು ಸಂಜೆ 4 ಗಂಟೆಗೆ ಎದ್ದಿದ್ದೀವಿ. ಆ ಲೆವೆಲಿಗೆ ನಿದ್ದೆ ಮಾಡಿರೋದು. ಉಫ್, ಹೋಗಿ ಬರೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ನಾವು ದೇವಸ್ಥಾನದ ಒಳಗಡೆ ಹೋಗೋಕ್ಕೆ ಕೂತು ವೆಯ್ಟ್ ಮಾಡಿದ್ವಲ್ಲ, ಅದು ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂದರೆ ಚೆನ್ನಾಗಿ ಸೂಪರಾಗಿತ್ತು ಅಂತಾನೆ.
ಚೆನ್ನಾಗಿರ್ಲಿಲ್ಲ. ಅಲ್ಲಿ ಕುತ್ಕೊಳ್ಳೋಕ್ಕೆ ಜಾಗನೇ ಇರಲ್ಲ. ಎಲ್ಲರಿಗೂ ಎಲ್ಲರೂ ಆ ಕಡೆ ಹೋಗು, ಈ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು ಅಂತ ಕುತ್ಕೊಳ್ಳೋಕ್ಕೆ ಬಿಡ್ತೀನಿ.
ನೆಕ್ಸ್ಟ್ ಮಂತು ಹೋಗ್ತಾ ಇದೀವಲ್ಲ ಮತ್ತೆ
ದೇವಸ್ಥಾನಕ್ಕೆ ಹೋಗೋಣ, ಬಟ್ ಆ ದೇವಸ್ಥಾನಕ್ಕೆ ಹೋಗೋದು ಬೇಡ.
ಆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ನಿನ್ ಕಾಲು ಲೇಟ್ ಆಯ್ತಲ್ಲ, ಈ ಸರಿ ನಡಿಯೋಕ್ಕಾಗಿಲ್ವಲ್ಲ, ಅದಕ್ಕೆ ಮುಂದಿನ ತಿಂಗಳು ಇವನ್ನ ಕರ್ಕೊಂಡೋಗಿ ನೀಟಾಗಿ ಓಡಾಡ್ಸ್ಕೊಂಡ್ ಬರ್ತೀನಿ ಅಂತ ಕೇಳ್ಕೊಂಡಿದ್ದೀನಿ.
ಓಕೆ, ನೋಡೋಣ.
ಅಲ್ಲೋಡ, ನಿಜ.
ಓಕೆ.
ನೆಕ್ಸ್ಟ್ ಮಂತ್ಗೂ ಎಷ್ಟು ಬಂದಿರುತ್ತೆ ಅಷ್ಟು ಕೂದಲು ಕೊಟ್ಬಿಡು.
ಇಲ್ಲ, ಕೊಡಲ್ಲ.
ಯಾಕೆ ನೋಡಿ ಈಗಲೇ ಎಷ್ಟೊಂದು ಕೂದಲು ಬಂದ್ಬಿಟ್ಟಿದೆ ನೋಡು. ನಮ್ಮ ಚರಿ ಮರಿ ಇನ್ನು ಒನ್ ಡೇಗೆಲ್ಲ ನಮಗೆ ಫುಲ್ ಕೂದಲು ಶುದ್ಧ ಬರುತ್ತೆ ಅಂತೆಲ್ಲ ಅಂದ್ಕೊಂಡು ಪಾಪ ಅದು ಆ ಥರ ಸುಳ್ಳು ಹೇಳಿ ಬೋರ್ಡ್ ಹೊಡ್ಸಿರೋದಾಗಿದೆ ಅದಕ್ಕೆ.
ಅದಕ್ಕೆ ನಂಗೆ ಬೋಡ ಮಾಡಿ, ಬೇಗ ಬೋಡ ಮಾಡಿ ಅಂತ.
ಹಾಂ, ಬೇಗ ಕೂದಲು ಬರುತ್ತೆ, ಜಾಸ್ತಿ ಕೂದಲು ಬರುತ್ತೆ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಬಂದು ನನ್ನ ಮಗನ ಡೇ, ಬರ್ತ್ಡೇ ಡೇ ಆಗಿರುತ್ತೆ. ಏನು ಪ್ಲ್ಯಾನಿಂಗ್ ಇಲ್ಲ, ಅನ್ಪ್ಲ್ಯಾನಿಂಗ್. ಯಾಕಂದರೆ ಫುಲ್ಲು ದೇವಸ್ಥಾನದಿಂದ ಟಯರ್ಡ್ ಫೀಲ್ ಆಗಿಬಿಟ್ಟಿದೆ. ನಾವು ಅಂದ್ಕೊಂಡಿದ್ದು ಮೊನ್ನೆ ನೈಟೇ ಬರ್ತೀವಿ ಅಂತ, ಅದು ನಿನ್ನೆ ಬೆಳಗ್ಗೆ ಬಂದ್ವಿ. ಹಾಗಾಗಿ ಇನ್ನೂ ಎಲ್ಲರೂ ಒಂಥರ ನಿದ್ದೆ ಅನ್ನುವಂಥ ಮೂಡಲ್ಲೇ ಇದ್ದಾರೆ. ರಾತ್ರಿ ಹಾಗೂ ಎಲ್ಲ ಕ್ಲೀನಿಂಗ್ ಕೆಲಸ ಮಾಡ್ಕೊಂಡಿದ್ದೀನಿ, ಸುಮಾರು ಕೆಲಸ ಇದೆ ಈಗ, ಅದನ್ನೆಲ್ಲ ಪಟ ಪಟ ಮುಗಿಸ್ತೀನಿ. ಇವಾಗ ತಿಂಡಿ ಬಂದು ಲೆಮನ್ ರೈಸ್, ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿಬಿಟ್ಟು ಕೇಸರಿ ಬಾತ್ ಏನಾದರೂ ಮಾಡಿಕೊಡ್ಲಾ?
ಹ್ಞೂ ಹ್ಞೂ
ಸ್ವಲ್ಪ ಕೇಸರಿ ಬಾತ್ ಮಾಡಿಕೊಡ್ತೀನಿ. ಆಮೇಲೆ ಸಂಜೆ ಅಥವಾ ಮಧ್ಯಾಹ್ನ ಮೇಲೆ ಏನು ಅಂತ ನೋಡಬೇಕು, ಯಾಕಂದರೆ ನಂಗೊಂದು ಸ್ವಲ್ಪ ಕೆಲಸ ಇದೆ. ಆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಆಮೇಲೆ ನನ್ನ ಮಗನ ಬರ್ತಡೇಗೆ ಏನು ಎತ್ತ ಯೋಚನೆ ಮಾಡ್ತೀನಿ. ನಂಗೆ ಅಲ್ಲಿವರೆಗೂ ಫ್ರೀ ಇಲ್ಲ, ಸಂಜೆ ಮೇಲಲ್ವಾ ನೋಡೋಣ.
ನಾನು ಬರೋದೇ ಸಂಜೆ ಅಲ್ಲ.
ಅದಕ್ಕೆ ಅಲ್ಲಿವರೆಗೂ ನನ್ನ ಕೆಲಸ ಮುಗಿಸ್ಕೊತೀನಿ. ಬೋಡ ಬೋಡ ಅಂತೂ ಬೋಡ. ತಿರುಪತಿಗೆ ಹೋದಾಗ ನನ್ನ ಮಗ ಈ ಥರ ಮಾಡ್ಕೊಂಡ ಕಾಲನ್ನ ಅನ್ನೋದೇ ನಂಗೆ ಸಖತ್ತು ಬೇಜಾರಾಯಿತು. ಅದು ಹೇಗಾಯಿತು ಏನು ಅಂತಲೇ ಗೊತ್ತಿಲ್ಲ. ಮುಡಿ ಕೊಡ್ಸೋದಕ್ಕೆ ಹೋದಾಗ ಅಲ್ಲಿ ಏನೋ ಬ್ಲೇಡ್ ಏನೋ ಇತ್ತು, ನೋಡ್ದೇ ಕಾಲಲ್ಲಿ ಅದನ್ನು ದೂಕ ಅಂದರೆ ಪೇಪರ್ ಥರ ಏನೋ ಇತ್ತು ಅಂದ್ಬಿಟ್ಟು ಅದ್ರ ಮೇಲೆ ಕಾಲಿಟ್ಬಿಟ್ಟು ಮುಂದಕ್ಕೆ ಮೂವ್ ಮಾಡಿದ್ದಾನೆ. ಅದೇನಾಗಿದೆ, ಕೆಳಗಡೆನೇ ಕಟ್ಟಾಗಿಬಿಟ್ಟಿದೆ, ಫುಲ್ ಕಟ್ಟಾಗಿಬಿಟ್ಟು ತುಂಬ ಬ್ಲೀಡಿಂಗ್ ಎಲ್ಲ ಆಯಿತು ಅಂತ ನಮ್ಮಣ್ಣ ಹೇಳಿದರು. ಆಮೇಲೆ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಅಲ್ಲೇ ಬೆಳಗ್ಗೆ 2 ಅವರ್ಸ್ ಲೇಟ್ ಆಗೋಯಿತು ನನ್ನ ಮಗನಿಂದನೇ. ಫಸ್ಟ್ ಡೇ ಅಂದರೆ ಫಸ್ಟು ಟೈಮ್ ನಾವು ಹೋದಾಗಲೇ ಆ ಥರ ಆಯ್ತಲ್ಲ ಅಂತ ಸ್ವಲ್ಪ ನನಗೂ ಕೂಡ ಬೇಜಾರಾಯಿತು. ಹಾಗಾಗಿ ಪಾಪ ನೋವು ಇಟ್ಕೊಂಡು ಅವನು ಇಡೀ ತಿರುಪತಿ ದೇವಸ್ಥಾನ ಎಲ್ಲನೂ ಕೂಡ ಓಡಾಡ್ದ. ಆದರೆ ನೆಕ್ಸ್ಟ್ ಡೇ ನಾವು ನೆಕ್ಸ್ಟ್ ಬಂದಾಗ ಇನ್ನು ಸ್ಕೂಲ್ಗೆ ಹೋಗೋದು ಬೇಡ, ರೆಸ್ಟ್ ಮಾಡಲಿ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ಆಮೇಲೆ ಏನು ಮಾಡಿದೆ, ನೆಕ್ಸ್ಟ್ ಡೇ ಅವ್ನ ಬರ್ಡೇ ಇತ್ತು. ಇವತ್ತು ನನಗೆ ಅವನ್ನ ಸ್ಕೂಲಿಗೆ ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ. ಬಟ್ ಇಲ್ಲಮ್ಮ ನಾನು ಹೋಗ್ತೀನಿ, ನಾನು ಆರಾಮಾಗಿದ್ದೀನಿ, ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಓಕೆ ಹೋಗಿ ಬರಲಿ ಅಂತ ಹೇಳಿ ಆಮೇಲೆ ಅಂದ್ಕೊಂಡೆ. ಬಟ್ ನನಗೆ ಬೆಳಗ್ಗೆ ಎದ್ದು ಏನು ತಿಂಡಿ ಮಾಡಬೇಕು ಅಂತಲೇ ನನಗೆ ತೋಚ್ತಾನೆ ಇಲ್ಲ. ಯಾಕಂದ್ರೆ ನಂಗೆ ಇವತ್ತು ಅವನ್ನ ಸ್ಕೂಲಿಗೆ ಕಳ್ಸೋದು ಬೇಡ ಅಂತಲೇ ಇದ್ದೆ. ಇನ್ನು ಚೈತು ಒಬ್ಳಿಗಲ್ವ, ಏನಾದರೂ ಒಬ್ಳಿಗೆ ಅಂದರೆ ಆರಾಮ್ಸೆ ಮಾಡಿ ಕಳಿಸ್ಬಿಡ್ಬೋದು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಇಲ್ಲ ಅವ್ನು ನಾನು ಹೋಗ್ತೀನಿ ಅಂದಲ್ಲ, ಸರಿ ಓಕೆ ಚಿತ್ರಾನ್ನ ಮಾಡಿಬಿಡೋಣ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿ ಇಲ್ಲಿ ಜಾಸ್ತಿನೇ ತುಪ್ಪ ಹಾಕ್ಬಿಟ್ಟಿದ್ದೀನಿ. ಇವತ್ತು ಯಾವ ಜ್ಞಾನದಲ್ಲಿ ತುಪ್ಪ ಹಾಕಿದೆ ಅಂತ ಗೊತ್ತಿಲ್ಲ, ಜಾಸ್ತಿ ತುಪ್ಪ ಹಾಕಿಬಿಟ್ಟು ಕೇಸರಿ ಭಾತ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ನಾನು ಯಾವಾಗಲೂ ಏನಂದರೆ ಕೇಸರಿ ಭಾತ್ ಮಾಡಬೇಕಾದ್ರೆ ತುಪ್ಪ ಜಾಸ್ತಿ ಹಾಕೋದ್ಕಿಂತ ಎಣ್ಣೆ ಜಾಸ್ತಿ ಹಾಕ್ತೀನಿ, ಯಾಕಂದರೆ ಸಾಫ್ಟಾಗಿರುತ್ತೆ ಎಣ್ಣೆ ಹಾಕಿ ಮಾಡಿದ್ರೆ. ತುಪ್ಪ ಹಾಕಿದ್ರೆ ಸ್ವಲ್ಪ ಗಟ್ಟಿಯಾದಂಗೆ ಫೀಲ್ ಆಗುತ್ತೆ ಅನ್ನೋದಕ್ಕೆ. ಬಟ್ ಇವತ್ತು ತುಂಬ ಚೆನ್ನಾಗಾಗಿತ್ತು. ಅದರಲ್ಲಂತೂ ಕೇಸರಿ ಭಾತ್ ಅಂದರೆ ನಮ್ಮ ಮನೇಲಿ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ. ಈಗಂತೂ ಮೊದಲು ಕಲರೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಯೆಲ್ಲೋ ಕಲರ್ ಥರ ಮಾಡ್ತಾಯಿದ್ದೆ. ಇವಾಗ ಯಾವ ಕಲರು ಹಾಕೋಕ್ಕೋಗಲ್ಲ, ಅರಿಶಿನ ಪುಡಿನೂ ಹಾಕೋಕ್ಕೋಗಲ್ಲ, ಅರಿಶಿನ ಕಲರ್ ಕಾಣಿಸ್ಲಿ ಅನ್ನೋದಕ್ಕೆ ಏನೂ ಹಾಕೋಕ್ಕೋಗಲ್ಲ. ಹಾಗೆ ನಾರ್ಮಲ್ ಏನಿರುತ್ತೆ ಅದೇ ಕಲರ್ ಬರಲಿ ಅಂದ್ಬಿಟ್ಟು ಹಾಗೆ ಕೇಸರಿ ಭಾತ್ ಮಾಡಿದ್ದೆ. ತುಂಬ ಟೇಸ್ಟಿಯಾಗಿ ರುಚಿಯಾಗಿತ್ತು. ಚಿಂಟು ಬರ್ತ್ಡೇ ಡ್ರೆಸ್ ಇದೆ, ಶಾಪಿಂಗ್ ಮಾಡಿದಾಗ ನೋಡಿರ್ತೀರ. ಹಿಂದೆ ಹೋಗೋಣ, ಬರೀ ಅರ್ಧ ಕಾಣಿಸ್ತಾ ಇದೆಯಾ? ಹಾಂ, ನನಗೆ ಇದರಲ್ಲಿ ತುಂಬ ಇಷ್ಟ ಆಗಿತ್ತು friends, black and white combinations ಇಷ್ಟ ಆಗಿತ್ತು. ಶರ್ಟು ಆ್ಯಂಡ್ ಬ್ಲ್ಯಾಕ್ ಪ್ಯಾಂಟ್ ಅದು ತೊಗೊಳ್ಳೋಣ ಅಂತಲೇ ಅಂದ್ಕೊಂಡೆ ಮನಸ್ಸಿಗೆ. ಬಟ್ ಅವರಪ್ಪ ಏನು ಯಾವಾಗಲೂ ಡಾರ್ಕ್ ಕಲರೇ ನೋಡ್ತೀಯ, ಅವನಿಗೆ ಲೈಟ್ ಕಲರ್ ತಗೋ ಅಂದರು. ಸರಿ ಅಂದ್ಬಿಟ್ಟು ಇವಾಗ ಅನ್ಸತ್ತೆ ಅದನ್ನು ತಂದುಬಿಡ್ಬೇಕಿತ್ತು ಅಂತ.
ಬಟ್ ಚೆನ್ನಾಗಿ
ಅದು ತಂದುಬಿಡ್ಬೇಕಿತ್ತು. ಚೆನ್ನಾಗಿದೆ ಅಂದರೆ ಇದೊಂಥರ ಕಲರ್ ಸೂಪರ್ ಆಗಿದೆ.
ಪಿಸ್ತಾ.
ಆದರೆ ಕುಂಟ ಆಗ್ಬಿಟ್ಟ ಅಷ್ಟೇ ಇವತ್ತು. ಪ್ಯಾಂಟ್ ಎತ್ಕೊ ಮೇಲೆ ಬಟ್ಟೆ ಗಲೀಜಾಗೋಗೋದು ಕೆಳಗಡೆ ಎಲ್ಲ.
ಇಲ್ಲ,
ನೀನು ಶೂ ಬೇರೆ ಹಾಕೋಕ್ಕಾಗಲ್ಲ ಇವತ್ತು.
ಹಾಕೋಬೋದು ಚಪ್ಪಲಿ. ಶೂಸ್ ಹಾಕೊಳ್ಳೋಕ್ಕಾಗಲ್ಲ, ಚಪ್ಪಲಿ.
ಓಡಾಡಿ ಓಡಾಡಿ ಕೆಳಗಡೆ ಕಾರ್ನರ್ ಎಲ್ಲ ಗಲೀಜು ಮಾಡಿ ಹಾಳು ಮಾಡಬೇಡ, ಆಯಿತಾ? ನನ್ನ ಮಗನಿಗೆ ಅಂತ ಹೇಳಿ ನಾವು ಏನು ಕೇಸರಿ ಬಾತ್ ಮಾಡಿದ್ವಿ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಮಗಳ ಬರ್ತಡೇ ಆಗಲಿ ಮಗನ ಬರ್ತಡೇ ಆಗಲಿ ಇಬ್ಬರಿಗೂ ಮಾಡೋದು ನಾವು ಇದು ಒಂದೇ ಸ್ವೀಟ್.
ಕೇಸರಿ.
ಬಿಸಿ ಇದೆ, ಜಾಸ್ತಿ ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಲವ್ವಿಂದ ನನ್ನ ಮಗನಿಗೋಸ್ಕರ
ಲವ್ಲಿ ಲವ್ಲಿ ಲವ್ಲಿ.
ಮಾಡಿದ್ದೀವಿ. ಎಲ್ಲ ಒಳ್ಳೇದಾಗಲಿ. ಪೌಡ್ರ್ ಹಾಕಿಲ್ಲ ಮುಖಕ್ಕೆ ಮಗ, ಎಷ್ಟು ಹೇಳಿದ್ರು ಅಷ್ಟೇ, ಏನೂ ಹಾಕಲ್ಲ. ಹೋಗ್ಬೇಕಾದ್ರೆ ಹಾಕೊಂಡು ಹೋಗಿ, ಮನೆಯಲ್ಲೇ ಯಾಕೆ ಹಾಕೊಂಡು ಹೋಗ್ತೀಯಾ?
ಆವಾಗಲೇ ತೆಗ್ದಿಟ್ಟೆ ನಾನು, ಮತ್ತೆ ಹಾಕೊಂಡು.
ಹೊಟ್ಟೆ ಬಾಸ್. ತಿನ್ನಿ. ಇಷ್ಟೇ ಮಗನ ಬರ್ತ್ಡೇ ಸೆಲೆಬ್ರೇಷನ್ ಮುಗ್ದೋಯ್ತು.
ಬೆಳಗ್ಗೆ.
ಸಂಜೆನೂ ಅಷ್ಟೇ ಮುಗೀತು.
ಕೇಸರಿ ಬಾತ್ನ ಒಂದು ಕಪ್ಪಿಗೆ ಹಾಕಿ ಉಲ್ಟಾ ಮಾಡು, ಕೇಕ್ ಕಟ್ ಮಾಡು.
ಅಷ್ಟೇ. ಕೇಕ್ ಕಟ್ ಮಾಡೋಣ. ಕಟ್ಟಾಗಿದೆಯಾ ಸ್ವೀಟ್ ಎಲ್ಲ? ಯಾರು ಹೇಳಿ ಕೇಕ್ ಕಟ್ ಮಾಡ್ತೀನಿ ಅಂತ?
ಅಪ್ಪ ಅಪ್ಪ ಅಪ್ಪ.
ಕೇಸರಿ ಬಾತನ್ನ ನೀಟ್ ಹನಿ ಕೇಕ್, ಅದೇ ಹನಿ ಕೇಕ್ ತಂದು ಕಟ್ ಮಾಡಿಸೋದು ಫ್ರೆಂಡ್ಸ್. ಒಂದು 5-5 ರೂಪಾಯಿ ನಾವು ಒಂದು 4 ಕೇಕ್ ತಂದು ಇಟ್ಬಿಟ್ಟು ಕಟ್ ಮಾಡಿಸ್ಕೊಂಡು.
ಇಲ್ಲ, ಅಪ್ಪ ಹೇಳಿದ್ರೆ ಆರ್ಡರ್ ಕೊಟ್ಟು ಬೇರೆ ಮಾಡಿಸ್.
ನಿಂಗೆ ಇವತ್ತು ಆರ್ಡ್ರ್ ಕೊಟ್ಟರೆ ಯಾರು ಕೊಡಲ್ಲ. ಹೋಯ್ತು, ಒಟ್ಟನ್ನ ಹಾಳು ಮಾಡಲ್ಲ. ಬನ್ನಿ ಬೆಳಿಗ್ಗೆ ಮಕ್ಳು, ಸಾರಿ ಈಗ ಅಂತ ಹೇಳ್ತೀನಿ, ಕಂಟಿನ್ಯೂ ಮಾಡಲ್ಲ ಮತ್ತೆ.
ನೀನ್ ಬಿದ್ದಿದ್ದು ನಾನು.
ಬೆಳಿಗ್ಗೆ ಕೆಲಸದ ಒತ್ತಡ ಆ ಲೆವೆಲಿಗೆ ನಮಗೆ ಇದೆ ಫ್ರೆಂಡ್ಸ್. ಮಾಡಿ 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 ಕೆಲಸ ಸಾಕಾಗಿ ಹೋಗ್ಬಿಟ್ಟಿದೆ. ಯಾವಾಗ ರೆಸ್ಟ್ ಮಾಡ್ತೀನಪ್ಪ ಅನಿಸುತ್ತೆ. ಇವಾಗ ನಮ್ಮ ಟೈಮ್ ಬಂದು ಅಡುಗೆ ಶುರು ಮಾಡುವ ಟೈಮ್. ಬಟ್ ಮನೇಲಿ ನಾನ್ ವೆಜ್ಜೇ ತಂದಿಲ್ಲ ಇವತ್ತು. ಸ್ಪೆಷಲ್ ನಾನ್ ವೆಜ್ ನನ್ನ ಮಗನಿಗೆ ಬಹಳ ಪ್ರಿಯವಾಗಿರುವಂಥದ್ದು, ಹಾಗೆ ಎಲ್ಲರಿಗೂ ಕೂಡ. ಅದಕ್ಕೋಸ್ಕರ ನಾನ್ ವೆಜ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಕೂಡ ಮೇಲೆ ಆ ಕಡೆ. ಇವಾಗ ತಲೆಯಲ್ಲಿರೋದು 3 ಐಟಮ್ ಚೆನ್ನಾಗಿ ಗೊತ್ತು: ಮಟನ್ ಸಾರು, ಚಿಕನ್ ಬಿರಿಯಾನಿ, ಚಿಕನ್ ಕಬಾಬ್. ಈ ಮೂರಕ್ಕೆ ರೆಡಿ ಮಾಡ್ತೀನಿ. ಇನ್ನು ಉಳ್ದಿದ್ದು ಏನಾದರೂ ತಂದರೆ ಆಮೇಲೆ ಬೇಕಾದ್ರೆ ಅದಕ್ಕೆ ಮಾಡಿಕೊಂಡ್ರೆ ಆಯಿತು. ಹೋಮ್ ಮೇಡ್ ಕಬಾಬ್ ಪೌಡರು ಕೂಡ ರೆಡಿ ಮಾಡಿದ್ದೀನಿ. ಟೇಸ್ಟ್ ಚೆನ್ನಾಗಿದ್ದರೆ ವೀಡಿಯೋನ ಅಲ್ಲ ರೆಸಿಪಿನ ಶೇರ್ ಮಾಡ್ತೀನಿ. ಡಬ್ಬ ಥರ ಇದ್ದರೆ ಖಂಡಿತ ಶೇರ್ ಮಾಡಲ್ಲ.
ನಮ್ಮ ಅಮ್ಮ ಮಾಡಿರೋದು ಚೆನ್ನಾಗಿದೆ ಅಂತ ಹೇಳಿ ಫ್ರೆಂಡ್ಸ್.
ನಿಮಗೆ ಚೆನ್ನಾಗಿರುತ್ತಮ್ಮ, ಬಂದವ್ರು ತಿಂದು ಹೇಳ್ಬೇಕಲ್ಲಮ್ಮ. ಅಮ್ಮ ಮಾಡಿ ಚೆನ್ನಾಗಿಲ್ಲ ಅಂತ ಹೇಳಂಗೇ ಇಲ್ಲ. ಪೌಡ್ರ್ ಇನ್ನೊಂಚೂರಿದೆ.
ಚೆನ್ನಾಗಿದ್ರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ.
ಹಾಂ
ಯಾರಾದರೂ ಓಕೆ.
ನೋಡೋಣ. ಈಗ ಅದಕ್ಕೆ ಸ್ವಲ್ಪ ಕೆಲಸಗಳೆಲ್ಲ ಮಾಡ್ಕೊತಾ ಇದ್ದೀನಿ. ಮಟನ್ ಸಾರಿಗೆಲ್ಲ ಸ್ವಲ್ಪ ರೆಡಿ ಮಾಡಿ ಇಟ್ಕೊಳ್ಳೋಣ.
ತಂದಿದ ತಕ್ಷಣ ಚಿಕ್ಕ ಚಿಕ್ಕ ಅಂತ ಮಾಡ್ಬೋದಂತ. ನಾನು 5 ಗಂಟೆ ಒಳಗಡೆ ತಂದ್ಕೊಡ್ರಿ, ಯಾಕಂದ್ರೆ ಮಿನಿಮಮ್ ಒಂದು 2 ಅವರ್ಸ್ ಆದರೂ ಅಡುಗೆ ಮಾಡಬೇಕು. ಅಡುಗೆ ಮಾಡಿದ್ಮೇಲೆ ಅದನ್ನು ಹಾಗೆ ಒಂದು ಸ್ವಲ್ಪ ತಿಟ್ಟರೆ ಮಟನ್ಗೆಲ್ಲ ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ ಅಂತ. ನಮ್ಮ ಮನೇಲಿ ನಾನು ಹೇಳೋದು ಏನೂ ಮಾಡಲ್ಲ, ಸುಮ್ಮನೆ ಬರ್ಕೋಬೇಕಷ್ಟೇ. ನಾನು ಸುಮ್ಮನೆ ಹೋಟ್ಲಿಗೆ ಹೋಗಿ ತಿನ್ಕೊಂಬಂದ್ಬಿಟ್ರೆ ನೆಮ್ಮದಿ ಇರ್ಬೋದಪ್ಪ. ಹಂಗೆ ಅನ್ಸುತ್ತೆ ಒಂದೊಂದ್ಸಲಿ ನಂಗಂತೂ. ನೋಡಿ ತಿಂದು ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ತೀನಿ ಕಬಾಬ್ಗೆ, ಬಿರಿಯಾನಿಗೆ.
ಅದು ಟೇಬಲ್ ಒಳಗಡೆ ಕಾರ್ ಇಡ್ತೀನಿ ಅಂತಾರೆ.
ಒಂಚೂರು ಕೇಸರಿ ಬಾತ್ ತಿನ್ಕೊಳ್ರು. ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ನನಗಂತೂ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಅದ್ರ ಜೊತೆಗೆ ನನಗೆ ಅನ್ನಿಸ್ತು, ಕಬಾಬ್ ಪೌಡ್ರು ಅಂಗಡಿದು ಬಳಸೋದ್ಕಿಂತ ನಾನೇ ಯಾಕೆ ಓನಾಗಿ ಯೋಚನೆ ಮಾಡಿ ಕ್ರಿಯೇಟ್ ಮಾಡಬಾರ್ದು ಅಂತ. ನಿಜವಾಗ್ಲೂ ಫ್ರೆಂಡ್ಸ್, ನೀವು ಯಾರೂ ನಂಬಲ್ಲ, ಇದು ಚೆನ್ನಾಗಿರೋದಕ್ಕೆ ಮಾತ್ರ ನಾನು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ನಾನು ಅದೇ ಹೇಳಿದ್ದೆ, ಚೆನ್ನಾಗಾದರೆ ಮಾತ್ರ ನಾನು ಶೇರ್ ಮಾಡ್ತೀನಿ, ಇಲ್ಲ ಅಂತಂದರೆ ವೀಡಿಯೋ ಮಾಡಿರೋದನ್ನ ಡಿಲೀಟ್ ಮಾಡಿಬಿಡ್ತೀನಿ ಅಂತ. ಬಟ್ ಯಾವ ಕಾನ್ಫಿಡೆನ್ಸು ಏನೋ ಗೊತ್ತಿಲ್ಲ, ಸಖತ್ತು ನನ್ನ ಮೇಲೆ ನನಗೇ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಆಗಿ ಜಾಸ್ತಿ ಕ್ವಾಂಟಿಟಿಯಲ್ಲೇ ನಾನು ಕಬಾಬ್ ಪೌಡ್ರು ಮಾಡಿದೆ. ಸೂಪರಾಗಿ ಆಗಿತ್ತು ಫ್ರೆಂಡ್ಸ್. ನೀವು ಈ ಥರ ನಾನು ಏನು ತೋರಿಸ್ತಾ ಇದ್ದೀನಿ, ಈ ಥರ ನೀವು ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಅಂಗಡಿ ಕಬಾಬ್ ಪೌಡ್ರು ನೀವು ಇಷ್ಟಪಡೋದೇ ಇಲ್ಲ. ಇಲ್ಲಿ ಫಸ್ಟು ನಾನು ಹಾಕ್ತಾ ಇರೋದು 100 ಗ್ರಾಮ್ ಚಿಕನ್ ಮಸಾಲ ಪೌಡರ್, ಆನಂತರ 100 ಗ್ರಾಮ್ಸಷ್ಟು ತಂದೂರಿ ಚಿಕನ್ ಮಸಾಲ ಬರುತ್ತೆ ನೋಡಿ, ಅದು ಒಂದು 100 ಗ್ರಾಮ್ ಹಾಕ್ಕೊಳ್ತಾ ಇದ್ದೀನಿ. ಎರಡೂ ಕೂಡ ಈಕ್ವಲ್ ಕ್ವಾಂಟಿಟಿ, ಚಿಕನ್ ಮಸಾಲ ಹಾಗೆ ತಂದೂರಿ ಚಿಕನ್ ಮಸಾಲ ಎರಡೂ ಕೂಡ ಈಕ್ವಲ್ ಕ್ವಾಂಟಿಟಿಯಲ್ಲೇ ತೊಗೊಂಡಿರೋವಂಥದ್ದು. ಆನಂತರ ಇದು ಬಂದು ನಮ್ಮ ಹೋಮ್ ಮೇಡ್ ಸಿರಿಮನೆಯವರ ಮಸಾಲ ಸಾಂಬಾರು ಪುಡಿನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಧನಿಯಾ ಪುಡಿ, ಖಾರ ಪುಡಿ, ಗರಂ ಮಸಾಲ ಇವೆಲ್ಲ ಏನು ಹಾಕೋದೇ ಬೇಡ. ನಮ್ಮ ಒಂದು ಸಿರಿಮನೆ ಮಸಾಲ ಸಾಂಬಾರು ಪೌಡರ್ ಏನಿದೆ ಅದರಲ್ಲೇ ಎಲ್ಲನೂ ಕೂಡ ಇದೆ ಅನ್ನೋ ಒಂದು ಕಾರಣಕ್ಕೆ ಅದನ್ನು ಕೂಡ ಒಂದು 100 ಗ್ರಾಮಷ್ಟು ಇಲ್ಲಿ ಹಾಕ್ಕೊಂಡಿದ್ದೀನಿ. ಟೋಟಲ್ ಇವಾಗ 300 ಗ್ರಾಮ್ಸ್ ಆಯಿತು. ಅದ್ರ ಜೊತೆಗೆ 200 ಗ್ರಾಮಷ್ಟು ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡರ್ನ ನಾನು ಬಳಸ್ತಾ ಇರುವಂಥದ್ದು. 100-100 ಗ್ರಾಮ್ ಪ್ಯಾಕೆಟೇ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಇಲ್ಲಿ ಯೂಸ್ ಮಾಡಿದ್ದೀನಿ. ಹಾಗೆ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಖಾರ ಚೆನ್ನಾಗಿ ಬರಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಯೂಸ್ ಮಾಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಇವಾಗ ಇಲ್ಲಿ ನಾನು ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡರ್, ಸಿರಿಮನೆಯವರ ಮಸಾಲ ಸಾಂಬಾರು ಪೌಡರ್, ಹಾಗೆ ಚಿಕನ್ ಮಸಾಲ ಪೌಡರು, ಜೊತೆಗೆ ತಂದೂರಿ ಚಿಕನ್ ಮಸಾಲ ಪೌಡರ್ ಇಷ್ಟನ್ನು ಕೂಡ ನಾನು ಈಕ್ವಲ್ ಆಗಿ ಎಲ್ಲನೂ ಕೂಡ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಚಿಕನ್ ಮಸಾಲ ಸಾಂಬಾರು ಪೌಡರು, ಹಾಗೆ ಸಿರಿಮನೆ ಮಸಾಲ ಸಾಂಬಾರು ಪೌಡರು, ಹಾಗೆ ತಂದೂರಿ ಚಿಕನ್ ಮಸಾಲ ಈ ಮೂರನ್ನು 100-100 ಗ್ರಾಮ್ ಹಾಕಿದ್ದೀನಿ.
Kashmiri red chilli powder ಮಾತ್ರ 200 ಗ್ರಾಮ್ ಹಾಕ್ಕೊಂಡಿರುವಂಥದ್ದು. ಆ ನಂತರ ನಾನು ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಅದನ್ನು ಕೂಡ ಇಲ್ಲಿ ನಾನು ಒಂದು 50 ಗ್ರಾಮಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಸ್ವಲ್ಪ ಹಾಗೆ ಬಿಸಿ ಮಾಡಿಕೊಂಡು ಅದಕ್ಕೆ ಉಪ್ಪು ಹಾಕಿ ಪುಡಿ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ನಾನು ಅರಿಶಿನದ ಪುಡಿನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ನಂತರ ಸ್ವಲ್ಪ ಖಾರ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನಿಲ್ಲಿ ರೆಡ್ ಚಿಲ್ಲಿ ಪೌಡರ್ನ ಬಳಸ್ತಾ ಇದ್ದೀನಿ. ನೀವಿಲ್ಲ ಅಂತಂದರೆ ವೈಟ್ ಪೆಪ್ಪರ್ ಪೌಡ್ರು ಕೂಡ ಬಳಸ್ಬೋದು. ನಮ್ಮನೆ ಖಾರ ಪುಡಿನೇ ನಾನಿಲ್ಲಿ ಯೂಸ್ ಮಾಡ್ಕೊಳ್ತಾ ಇರೋದು. ಬರೀ ಮೆಣಸಿನ್ಕಾಯಿ ಖಾರ ಪುಡಿ ಇದು, ಅಂದರೆ ರೆಡ್ ಚಿಲ್ಲಿ ಪೌಡರ್. ಅದನ್ನು ಕೂಡ ನಾನಿಲ್ಲಿ ಒಂದು 50 ಗ್ರಾಮಷ್ಟು ಬಳಸಿದೆ, ಯಾಕಂದರೆ ಖಾರ ಜಾಸ್ತಿ ಆಗ್ಬೋದು ಅಂದ್ಬಿಟ್ಟು 50 ಗ್ರಾಮ್ ಬಳಸಿದೆ. ಆಮೇಲೆ ಅನ್ನಿಸ್ತು ಇನ್ನೊಂದು ಸ್ವಲ್ಪ ಖಾರ ಬೇಕಿತ್ತು ಅಂತ, ಯಾಕಂದರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರಲ್ಲಿ ಖಾರ ಇರೋದಿಲ್ಲ, ಜಸ್ಟ್ ಕಲರ್ ಇರುತ್ತೆ. ಇನ್ನು ಉಳಿದಿದ್ದಂಥ ಸ್ಪೈಸಸಲ್ಲಿ ಏನು ಅಷ್ಟು ಖಾರ ಅಂತ ನನಗೆ ಫೀಲ್ ಆಗಿಲ್ಲ. ಕಬಾಬ್ ಅಂದರೆ ಒಂದು ಸ್ವಲ್ಪ ಲೈಟಾಗಿ ಖಾರ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಖಾರ ಪುಡಿನೂ ಕೂಡ ಇಲ್ಲಿ ಒಂದು 100 ಗ್ರಾಮಷ್ಟು ಬಳಸ್ಕೋಬೋದು. ಇದಿಷ್ಟನ್ನು ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಟಿದ್ದಾಯಿತು ಮಸಾಲ ಪೌಡರ್ಸ್ ಎಲ್ಲನೂ ಕೂಡ. ಇನ್ನೊಂದು ಕಡೆ ನಾನಿಲ್ಲಿ ಅರ್ಧ kgಯಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಅದಕ್ಕೆ 1/4 kgಯಷ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಅರ್ಧ kg cornflour ಹಿಟ್ಟಿಗೆ 1/4 kgಯಷ್ಟು ಮೈದಾ ಹಿಟ್ಟನ್ನು ಎರಡನ್ನೂ ಕೂಡ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಫುಲ್ ಕಂಪ್ಲೀಟ್ ಕಾರ್ನ್ಫ್ಲೋರು ಮೈದಾ ಹಿಟ್ಟು ಎರಡೂ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಈಗ ಇದಕ್ಕೆ ನಾವೇನು ಮಸಾಲ ಪೌಡರ್ ಎಲ್ಲನೂ ಕೂಡ ಮಿಕ್ಸ್ ಮಾಡಿ ಇಟ್ಟಿದ್ವಿ, ಇದಿಷ್ಟನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳುವಂಥದ್ದು. ನಾನು ಏನು ಕ್ವಾಂಟಿಟಿ ತೋರಿಸಿದ್ದೀನಿ ಅದನ್ನು ನೀವು ಬಳಸ್ಕೊಂಡ್ರೆ ನಿಜವಾಗ್ಲೂ ಫ್ರೆಂಡ್ಸ್, ನಮ್ಮ ಮನೇಲಿ ನಮ್ಮ ಅಣ್ಣ ಆಗ್ಬೋದು, ಅಮ್ಮ ಆಗ್ಬೋದು, ಮನೆಯವರಾಗ್ಬೋದು, ಎಲ್ಲರೂ ಇಷ್ಟಪಟ್ಟಿದ ಮೇಲೆ ನಾನು ಆ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನನಗನ್ನಿಸ್ತು ಮೇ ಬಿ ಕಬಾಬ್ ಪೌಡರ್ ನಾವೇನು ತರ್ತೀವಿ ಅವರು ಕೂಡ ಇದೇ ಥರ ಮಾಡ್ತಾರೆ ಅಂತ. ಇದು ನನಗೆ ಅನಿಸಿದ್ದು. ಸುಮ್ಮನೆ ನಾನು ಕೂತ್ಕೊಳ್ಳೋ ಅಂಥ ಹುಡುಗಿ ಎಲ್ಲ, ನನಗೇನಾದರೂ ಒಂದು ಕೆಲಸ ಮಾಡ್ತಾ ಇರಬೇಕು, ಏನಾದರೂ ಹೊಸದಾಗಿ ಯೋಚನೆ ಮಾಡ್ತಾ ಇರಬೇಕು, ಜೊತೆಗೆ ನಾವೇ ಏನಾದರೂ ಹೊಸದಾಗಿ ಒಂದು ಕ್ರಿಯೇಟ್ ಮಾಡಿ ಒಂದು ಹೊಸ ಟೇಸ್ಟ್ ತೊಗೊಂಬರ್ಬೇಕು ಅನ್ನೋ ಥರ ಜಾಸ್ತಿ ಯೋಚನೆ ಮಾಡಿ ಕ್ರಿಯೇಟಿವ್ ಆಗಿ ಏನಾದರೂ ಒಂದು ಮಾಡ್ತಾನೇ ಇರ್ತೀನಿ. ಸಮ್ಟೈಮ್ಸ್ ಚೆನ್ನಾಗಿ ಬರುತ್ತೆ, ಸಮ್ಟೈಮ್ಸ್ ಹಾಳಾಗುತ್ತೆ. ಬಟ್ ಈ ಸರಿ ಏನು ಅಂತಂದರೆ ನನಗೆ ನಂಬಿಕೆ ಇತ್ತು ತುಂಬ ಚೆನ್ನಾಗಿ ಬರುತ್ತೆ ಅಂತ. ನಾನು ಅಂದ್ಕೊಂಡಂಗೆ ಸಖತ್ತಾಗಿತ್ತು ಫ್ರೆಂಡ್ಸ್ ಕಬಾಬ್ ಪೌಡ್ರು. ಮಿಸ್ ಮಾಡದೆ ಟ್ರೈ ಮಾಡಿ. ಇನ್ನೊಂದು ಸ್ವಲ್ಪ ನನಗೆ ಉಪ್ಪು ಖಾರ ಬೇಕು ಅಂತ ಅನ್ನಿಸ್ತು. ಆನಂತರ ನಾನು ಮತ್ತೆ ಇದಕ್ಕೆ ಸ್ವಲ್ಪ ಉಪ್ಪಿನ ಪುಡಿನೂ ಮತ್ತು ಖಾರ ಪುಡಿನೂ ಮಿಕ್ಸ್ ಮಾಡಿಟ್ಕೊಂಡೆ. ನೀವು ಉಪ್ಪಿನ ಪುಡಿ ಮಿಕ್ಸ್ ಮಾಡಿ ಇಡೋದ್ರಿಂದ ಹಿಟ್ಟಿಗೆ ಯಾವುದೇ ಕಾರಣಕ್ಕೂ ಹುಳ ಬೀಳೋದಿಲ್ಲ, ಏನೂ ಹಾಳಾಗೋದಿಲ್ಲ. ನಿಮ್ಗೆ ಆ ಥರ ಏನಾದರೂ ಭಯ ಆಯಿತು ಅಂದರೆ ನೀವು ಫ್ರಿಜ್ಜಲ್ಲೂ ಕೂಡ ಸ್ಟೋರ್ ಮಾಡ್ಕೋಬೋದು. ನೀವೇನಾದರೂ ಮಾಡ್ತೀರಿ ಅಂತ ಅಂದರೆ ನೀವು ಒಂದು 1/4 kg ಕ್ವಾಂಟಿಟಿಗೆ ಕಾರ್ನ್ಫ್ಲೋರಿಗೆ ಮಾಡ್ಕೊಳ್ಳಿ. ನಾನು ಏನೇನೆಲ್ಲ ಐಟಮ್ಸ್ ಹೇಳಿದ್ದೀನಿ ಅದರಲ್ಲೆಲ್ಲನೂ ಅರ್ಧ ಅರ್ಧ ಭಾಗ ಹಾಕ್ಕೊಳ್ಳಿ. ಇವಾಗ ನಾನು 100 ಗ್ರಾಮ್ ಹೇಳಿರೋದನ್ನ 50 ಗ್ರಾಮ್ ಹಾಕ್ಕೊಳ್ಳಿ, 200 ಗ್ರಾಮ್ ಹೇಳಿದ್ದನ್ನು 100 ಗ್ರಾಮ್ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ. ಹೋಮ್ ಮೇಡ್ ಕಬಾಬ್ ಪೌಡರ್ ಅಂತ ಹೇಳ್ಬೋದು. ಬಟ್ ಎಲ್ಲ ರೆಡಿ ಮಿಕ್ಸ್ ಪೌಡರ್ನ ಯೂಸ್ ಮಾಡಿ ಮಾಡಿರುವಂಥದ್ದು.
ಆಯಿತು, ಕಬಾಬ್ ಪೌಡ್ರೆಲ್ಲ ರೆಡಿ ಮಾಡಿ ಒಂದು ಕಡೆ ಇಟ್ಟು ನಮ್ಮ ಮನೆಯವರಿಗೆ ನಾನ್ ವೆಜ್ ತರೋಕ್ಕೆ ಹೇಳಿದ್ದೆ. ಅವರೇನೋ ಕೆಲಸ ಅಂತ ಹೇಳಿ ಅವ್ರು ತಂದಿರಲಿಲ್ಲ, ಬೇರೆಯವ್ರಿಗೆ ಹೇಳಿದರು. ನಮ್ಮ ಹುಡುಗ ತೊಗೊಂಬಂದು ಕೊಟ್ಟರು. ತಂದು ಕೊಟ್ಮೇಲೆ ಇವಾಗ ಫಸ್ಟು ಮಟನ್ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಎಲ್ಲನೂ ಕೂಡ ಮಸಾಲ ಎಲ್ಲನೂ ಮೊದಲೇ ನಾನು ರೆಡಿ ಮಾಡಿ ಇಟ್ಕೊಂಬಿಟ್ಟಿದ್ದೆ. ಬಂದು ತೊಗೊಂಬಂದ್ಮೇಲೆ ತೊಳೆದ್ಬಿಟ್ಟು ಒಗ್ಗರಣೆ ಹಾಕೊಳ್ಳೋ ಥರ ಅಂತ. ನಾನು ಹಾಗೂ ಬೋಟಿ ಫ್ರೈ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಇವತ್ತು ಸಂಜೆ ಆಗಿದ್ದರಿಂದ ನನಗೆ ಬೋಟಿ ಎಲ್ಲ ಸಿಕ್ಕಿಲ್ಲ. ನನಗಂತೂ ತುಂಬ ಇಷ್ಟ ಬೋಟಿ ಫ್ರೈ, ತಲೆ ಮಾಂಸದ ಫ್ರೈ, ಆಮೇಲೆ ಲಿವರ್ ಫ್ರೈ, ನಂಗೆ ಅದೆಲ್ಲ ತುಂಬ ಇಷ್ಟ ಆಗುತ್ತೆ. ಬಟ್ ಏನು ಮಾಡೋದು, ಸಮ್ಟೈಮ್ಸ್ ನಮ್ಗೆ ಇಷ್ಟ ಆದಾಗಲೇ ನಮಗೆ ಸಿಗೋದಿಲ್ಲ. ತಿನ್ನಬೇಕು ಅಂದಾಗ ಸಿಗೋಲ್ಲ. ನನಗೆ ಯಾವಾಗ ಬೇಡ ಇವಾಗ ನಾನ್ ವೆಜ್ ನಂಗೆ ಮಾಡೋಕ್ಕೆ ಮೂಡಿಲ್ಲ ಅಂದ್ಕೊಳ್ತೀನಿ, ಅವಾಗ ತರ್ತಾರೆ. ಆ ಟೈಮಲ್ಲಿ ನಂಗೆ ತಿನ್ನೋಕ್ಕೂ ಇಷ್ಟ ಇರೋಲ್ಲ, ಅಡುಗೆ ಮಾಡೋಕ್ಕೂ ಇಷ್ಟ ಇರೋಲ್ಲ. ಆಲ್ಮೋಸ್ಟ್ ಆಲ್ ನನ್ನ ಮಗನ ಬರ್ತಡೇಲಿ ಯಾವಾಗಲೂ ನಾನ್ ವೆಜ್ಗೆ ಹೋಗ್ತೀವಿ ನಾವು, ಅದು ಯಾಕೆ ಅಂತ ಗೊತ್ತಿಲ್ಲ. ಅಂದರೆ ಅವನಿಗೂ ನಾನ್ ವೆಜ್ ಇಷ್ಟ ಆಗುತ್ತೆ. ಮತ್ತು ಇವತ್ತು ನಮ್ಮ ಚಿಕ್ಕಮ್ಮನೂ ಕೂಡ ಇದ್ದರು, ಆಮೇಲೆ ಅಣ್ಣ ಅತ್ತಿಗೆ ಅವರು ಕೂಡ ಎಲ್ಲರೂ ಬರುವಂಥದ್ದಿತ್ತು. ಇನ್ನು ದೇವಸ್ಥಾನ ಹೋಗ್ತೀವಿ ಅಂತ ಹೇಳಿ ಯಾರೂ ನಾನ್ ವೆಜ್ ಎಲ್ಲ ತಿಂದೇ ಇರಲಿಲ್ಲ. ಹಾಗಾಗಿ ಎಲ್ಲನೂ ಒಟ್ಟಿಗೆ ಇವತ್ತೇ ನಾನ್ ವೆಜ್ ಅನ್ನೋ ಥರ ಊಟ ಇಲ್ಲಿ ರೆಡಿ ಆಗ್ತಾ ಇರುವಂಥದ್ದು. ಪಟ ಪಟ ಅಂತ ಹೇಳಿ ಬೇಗ ಬೇಗನೆ ಮಾಡಿದೆ.
ನಮ್ಮ ಅಕ್ಕನ ಮಾತ್ರ ಅವಾಗ ತಗೊಳ್ಳಿ ತಗೊಳ್ಳಿ ಅಂತಿದ್ದ.
ಎಷ್ಟು ಜನ ಕರೀತೀರಾ ಅಂತ ಗೊತ್ತಿಲ್ಲ ನನಗೆ.
5ರಿಂದ 6 ಜನ ಬಿಟ್ಟರೆ ನಾಲ್ಕುಗಳೇ.
ನೀವೆಲ್ಲ ತಿನ್ನೋದು ಬೇಡ, ನೀವೆಲ್ಲ ನಾನ್ ವೆಜ್ ತಿಂತೀರಾ. ಬರೋ ಮಕ್ಕಳಿಗೆ ಫೈನಲಿ ನಮಗೆ
ಅಷ್ಟು ದೊಡ್ಡದಾಗಿದೆ, ಏನಿದೆ ಒಳಗಡೆ ಕಾಯಕೈತಲ್ಲ ನೋಡೋಕ್ಕೆ.
ಕಾಯಕ್ಕಾಯ್ತಾ ಇಲ್ಲ ನೋಡೋಕ್ಕೆ, ನೋಡೋಕ್ಕೆ ಕಾಯಕ್ಕಾಯ್ತಿಲ್ವಾ, ಕಾಯಕ್ಕಾಯ್ತಾ ಇಲ್ವಾ ನೋಡೋಕ್ಕೆ. ಕೇಕ್ ಓಪನ್ ಮಾಡಿದಾಗಲೇ ನೋಡಬೇಕು ಏನು ಅಂತ, ನೋಡೋ ಹಾಗೆ ಇಲ್ಲ.
ಓಕೆ, ಕಲರ್ಗೆ ಅಂತ ಹೇಳಿ.
ನೀ ಹೋಗಿ ಚೆನ್ನಾಗಿ ಸೋಪಾಕಿ ಉಜ್ಜಿ ಕೈಕಾಲು ಮುಖ ತೊಳ್ಕೊಂಡು ಬರ್ಡೇ ಬಾಯ್ ರೆಡಿ ಆಗೋಗಪ್ಪ.
ಇನ್ನ ಯಾರು ಬಂದೇ ಇಲ್ಲ.
ಅವ್ರು ಬಂದ್ರ ಫೋನ್ ಮಾಡ್ದೆ ನಿಮ್ಮ ಅಣ್ಣಂಗೆ ಬರ್ತಾರಂತ.
ಬರ್ತಾ ಇದ್ದಾರೆ ಅಂತ ಅಮ್ಮ ಅಂದರು, ಹೊರಟಿದ್ದಾರೆ ಅಂತೆ ಅವರು ಆಲ್ರೆಡಿ ಅಂತ ಅಮ್ಮ ಫೋನ್ ಮಾಡಿ.
ಫ್ರಿಜ್ಜಲ್ಲಿ ಇಡಬೇಕು ಜಾಸ್ತಿ ಟೈಮ್.
ಇಡು ಫ್ರಿಜ್ಜಿಗೆ.
ಫ್ರಿಜ್ಜಲ್ಲಿ ಜಾಗನೇ ಇಲ್ಲ, ಜಾಗ ಇಲ್ಲ ಅಂತ.
ಕೇಕ್ ಯಾರು?
ತೆಗ್ದಿಡಮ್ಮ. ಪೋತಾ ಉನ್ನೆ.
ಕೇಕ್ ತೊಗೊಂಬಂದರು ಅವರು. ಆಯಿತು, ಈಗ ನಮ್ಮ ಕೆಲಸ ಆಲ್ಮೋಸ್ಟ್ ಮುಗಿದಿದೆ.
ಅಮ್ಮ, ಎಲ್ಲರಿಗೂ ಒಂದ್ಸತಿ ಕಾಲ್ ಮಾಡ್ಕೊ ಬರಮ್ಮ.
ವೈಟ್ ರೈಸ್, ಮೊಟ್ಟೆ, ಬಿರಿಯಾನಿ, ಮಟನ್ ಸಾರು
ಯಾರಿಗಣ?
ಬರಕ್ಕೆ ಬೇಗ.
ಆಯಿತು. ಇವಾಗ ದೋಸೆಗೆ ನಾಳೆ ದೋಸೆ ಮಾಡೋಣ ಅಂತ ಅಂದ್ಕೊಂಡು ರುಬ್ತಾ ಇದ್ದೀನಿ. ರುಬ್ಬಿಟ್ಬಿಟ್ಟು ಆಮೇಲೆ ಕಬಾಬು ಮಿಕ್ಸ್ ಮಾಡಿಟ್ಟಿದ್ದೀನಿ. ಹಾಲು ತೆಗ್ದ್ಮೇಲೆ ಫ್ರೀಸರ್ಗೆ ಇಟ್ಬಿಡಮ್ಮ, ಅದು ಇರಲಿ ಬಿಡು. ಅಮ್ಮ, ಚಿಕ್ಕಮ್ಮ, ಅತ್ತಿಗೆ, ಅಣ್ಣ, ಮಕ್ಕಳು ಎಲ್ಲರೂ ಬರೋಷ್ಟರಲ್ಲಿ ಪಟ ಪಟ ಅಡುಗೆ ಮಾಡಿಬಿಟ್ಬಿಡೋಣ, ಅವ್ರು ಬಂದಮೇಲೆ ಕಬಾಬ್ ಹಾಕೊಂಡ್ರಾಯ್ತು ಅಂತ ಅಂದ್ಕೊಂಡು ಚಪಾತಿ ಒಂದು ಮಾಡೋದಿತ್ತು, ಅದನ್ನು ಕೂಡ ಕಂಪ್ಲೀಟ್ ಎಲ್ಲನೂ ಮಾಡಿ ಮುಗಿಸ್ದೆ.
మొబైల్ రాయి చెప్పు.
ಹಾಯ್, ಯಾಕೆ ಬಂದಿದ್ದು ಇವತ್ತು? ಏನು ಸ್ಪೆಷಲ್ಲು?
ఏంటికి వచ్చిండారు? ఏ నిఖిల్ బర్త్డే కదా, చింటూ బర్త్డే.
ಏಮಿಲ್ಲ ಇದು ಚಿಂಟು.
రా, లోపలికి రా.
ಇಲ್ಲಿ ಬಾ ನೀನು, ಮಿನ್ನಲ್ ಮುಂದೆ ಬಾ, ಬತ್ತಲ್ಲೋಳು.
ఇక్కడికి రా. రా మిన్నాల్ బా, ನೀನು ಬಾ, ಕರ್ಕೊಂಡ್ ಬಾ.
ಕೂತ್ಕೊಳ್ಳಿ ಅಲ್ಲಿ ಇಬ್ರು,
కూర్చో.
ಎಲ್ಲಿ ಅವರು?
చామా కేక్ తినలేదా?
ಅವ್ರು ಕರಿಯಕ್ಕೆ ಹೋಗಿದ್ದಾರೆ.
కేక్ తిను, కేక్ తినాలి కదా బర్త్డే.
Chips
chips.
Puffs
cake ಬೇಡ, ಚಿಪ್ಸು ಬೇಡ, ಇನ್ನೇನ್ ಬೇಕು?
డ్యాన్స్ చేయి.
ಹೋಗಿ ಡ್ಯಾನ್ಸ್ చెయ్.
ಮಾಡಮ್ಮ ಡ್ಯಾನ್ಸ.
ಊಟ ಆಯ್ತಾ ಕೇಳಿ?
ಊಟ ಆಯ್ತಾ?
ಅಲ್ಲ, ಭೋಜನ.
భోజనం అయిందా లేదా?
ಫೈನಲಿ ಅಮ್ಮ, ಚಿಕ್ಕಮ್ಮ ಎಲ್ಲರೂ ಕೂಡ ಬಂದರು. ನಮ್ಮ ಮಕ್ಕಳು ಅವ್ರ ಫ್ರೆಂಡ್ಸ್ನ ಕರೆಯೋಕ್ಕೆ ಹೋಗಿದ್ರು. ನಮ್ಮ ಅಪಾರ್ಟ್ಮೆಂಟಲ್ಲಿ ನಾವಿರುವಂಥ ಜಾಗದಲ್ಲಿ ತುಂಬ ಜನ ಏನೋ ಮಕ್ಳು ಅನ್ನಂಗಿಲ್ಲ, ಅಕ್ಕಪಕ್ಕ ಇರುವಂಥವ್ರು, ನಮ್ಮ ಬಿಲ್ಡಿಂಗಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟೇ ಜನ. ನಮ್ಮ ಮಕ್ಕಳಿಗೆ ಕಂಫರ್ಟಬಲ್ ಯಾರೆಲ್ಲ ಇದ್ದಾರೆ ಅವ್ರನ್ನೆಲ್ಲನೂ ಕೂಡ ಇನ್ವೈಟ್ ಮಾಡಿದರು. ನನಗೆ ನಮ್ಮ ಮಕ್ಕಳು ಬರ್ತಡೇನ ಏನು ತುಂಬ ಗ್ರ್ಯಾಂಡಾಗಿ ಹಾಗೆ ಹಿಂಗೆ ಸೆಲೆಬ್ರೇಟ್ ಅನ್ನೋ ಥರ ಎಲ್ಲ ಏನೂ ಇಲ್ಲ ಫ್ರೆಂಡ್ಸ್. ನಾವು ತುಂಬ ಸಿಂಪಲ್. ನಾನು ಸಿಂಪಲ್ ಇರೋದು, ನಾನೆಲ್ಲ ಕೆಲಸ ಮಾಡ್ಕೊಳ್ಳೋದು ಸಿಂಪಲ್ಲಾಗೆ ಮಾಡ್ಕೊಳ್ಳುವಂಥದ್ದು. ಮಕ್ಳಿಗೇನೋ ಒಂದು ಖುಷಿ, ಅವ್ರ ಬರ್ತ್ಡೇ ಅಂತಂದರೆ ಅವ್ರು ಕೇಕ್ ಕಟ್ ಮಾಡಬೇಕು, ಫ್ರೆಂಡ್ಸ್ನೆಲ್ಲ ಕರಿಬೇಕು, ಅವ್ರ ಫ್ರೆಂಡ್ ಜೊತೆ ಆ ಒಂದು ಟೈಮ್ನ ಏನು ಎಂಜಾಯ್ ಮಾಡಬೇಕು ಅಂತ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಹಾಗಾಗಿ ನಾನು ಈ ಸರಿ ಮಕ್ಳಿಗೆಲ್ಲರಿಗೂ ಕೂಡ ಪಪ್ಸ್ ತರಿಸಿದ್ದೆ. ಯಾಕಂದರೆ ಕೇಕ್ ಕಟ್ ಮಾಡೋವರೆಗೂ ಮಕ್ಕಳೆಲ್ಲ ಕೂತ್ಕೊಂಡು ಆರಾಮ್ಸೆ ಪಪ್ಸ್ ಎಲ್ಲ ತಿಂದು ಆನಂತರ ಕೇಕು ಚಿಪ್ಸು ಈ ಥರ ಎಲ್ಲ ತಿನ್ನಲಿ ಅಂತ. ಯಾಕಂದರೆ ಗುರುವಾರ ಆಯಿತು ಚಿಂಟು ಬರ್ಡೇ. ಎಷ್ಟೋ ಜನ ಗುರುವಾರ ಹೊತ್ತು ನಾನ್ ವೆಜ್ ತಿನ್ನೋದಿಲ್ಲ. ಜೊತೆಗೆ ಮಕ್ಳುಗಳು ಕೂಡ ಅಷ್ಟು ನಾನ್ ವೆಜ್ ತಿಂತಾರೋ ಇಲ್ಲೋ ಅನ್ನೋದು ನನಗೂ ಕೂಡ ಕನ್ಫ್ಯೂಷನ್ ಇತ್ತು. ಯಾಕಂದರೆ ನಮ್ಮಲ್ಲಿ ಸ್ವಲ್ಪ ಖಾರ ಮಾಡೋದ್ರಿಂದ ಮಕ್ಕಳಿಗೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ ಅಂತ ಅದಕ್ಕೋಸ್ಕರ ಮಕ್ಕಳಿಗೆಲ್ಲ ಪಪ್ಸ್ ತರಿಸ್ಬಿಟ್ಟಿದ್ವಿ. ಫೈನಲಿ ಚಿಂಟುಗೆ ಸ್ಪೈಡರ್ ಮ್ಯಾನ್ ಫೇಸ್ ಇರುವಂಥದ್ದು ಕೇಕ್ ಅವರಪ್ಪ ಆರ್ಡ್ರ್ ಮಾಡಿ ತರಿಸಿರುವಂಥದ್ದು. ನಮ್ಮ ಚಿಂಟುಗೆ ಏನು ಅಂದರೆ ಲೈಟಿಂಗ್ಸಲ್ಲಿ ಕೇಕ್ ಕಟ್ ಮಾಡಬೇಕು ಅಂತ. ಈಗ ಲೈಟಿಂಗಲ್ಲಿ ಡಿನ್ನರ್ ಮಾಡ್ತಾರಲ್ಲ, ಆ ಥರ ಕ್ಯಾಂಡಲ್ ಡಿನ್ನರ್ ಅನ್ನೋ ಥರ ನನ್ನ ಮಗನಿಗೆ ಲೈಟಿಂಗ್ಸಲ್ಲಿ ಕೇಕ್ ಕಟ್ ಮಾಡಬೇಕು ಅನ್ನೋ ಆಸೆ. ನಾನು ಕತ್ಲಲ್ಲಿ ಯಾರಾದರೂ ಕೇಕ್ ಕಟ್ ಮಾಡ್ತಾರೇನೋ, ಬೆಳಕಲ್ಲಿರೋ ಮಗನೇ ಅಂತಂದರೆ, ಅಮ್ಮ ಇಲ್ಲ ಆ ಥರನೂ ಒಂದು ಕಟ್ ಮಾಡೋಣ ಅಂತಿದ್ದ. ಬೇಡ ಸುಮ್ಮನೆ ಇರೋ ಅಂತ. ಬಟ್ ಆದರೂ ಕೂಡ ನನ್ನ ಮಗಳು ಮತ್ತು ನನ್ನ ಚೈತು ಫ್ರೆಂಡ್ ಮೀನಲ್ಲಿ ಎಲ್ಲ ಇಬ್ಬರು ಸೇರಿಕೊಂಡು ಫುಲ್ ಒಂದು ಕೇಕ್ ಸುತ್ತ ಲೈಟಿಂಗ್ಸ್ ಎಲ್ಲ ಮಾಡಿ ಲೈಟೆಲ್ಲ ಆಫ್ ಮಾಡಿ ಯಾವ ರೀತಿಯಾಗಿ ಕಾಣುತ್ತೆ ಅಂತಲೂ ಕೂಡ ನೋಡಿದ್ವಿ. ಬಟ್ ಈ ಥರ ಕೇಕ್ ಕಟ್ ಮಾಡ್ಸೋಕ್ಕೆ ಹೋಗಲಿಲ್ಲ ನಾನು, ನಾರ್ಮಲಾಗಿ ಲೈಟ್ ಹಾಕೇ ಕೇಕ್ ಕಟ್ ಮಾಡಿಸ್ದೆ. ಬಟ್ ಆಮೇಲೆ ನಮ್ಮ ಅಣ್ಣ ಅದಕ್ಕೆ ಬಂದಮೇಲೆ ಅವನಿಷ್ಟ ಚಿಂಟುದು ಏನು ಆಸೆ ಇತ್ತು ಅದನ್ನೇ ಅವರು ಮಾಡಿಸಿದ್ರು. ನಾವಿಲ್ಲಿ ಅಣ್ಣ ಅದಕ್ಕೆನ ಕಾಯ್ಕೊಂಡು ಕೂತಿದ್ವಿ. ಎಷ್ಟೊತ್ತು ಕಾದರೂ ಅವರು ಬಂದಿಲ್ಲ. 9 ಗಂಟೆ ಆಯಿತು, 9:30 ಆಯಿತು. ಪಾಪ ಮಕ್ಕಳೆಲ್ಲ ಕೂತು ಕೂತು ಸಾಕಾಯಿತು. ಹಾಗಾಗಿ ಎಲ್ಲರಿಗೂ ಏನು ವೆಜ್ ಪಪ್ಸು, ಪನ್ನೀರ್ ಪಪ್ಸು ಎಲ್ಲ ತೊಗೊಂಬಂದಿದ್ರು. ಎಲ್ಲನೂ ಕೂಡ ಮಕ್ಕಳಿಗೆ ಕೊಟ್ವಿ. ಆನಂತರ ಕೇಕ್ ಕಟ್ ಮಾಡೋದ್ರಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಈಗ 10 ಹತ್ತಾಯ್ತಾ ಬಂತು ಅಲ್ಲಿ ನಿನ್ಗಮ್ಮ ಬರಮ್ಮ ನಿಂತ್ಕೊಳ್ಳ ಅಲ್ಲಿ ಸಜ್ಜು.
ಅಪ್ಪ ಹಿಂಗೆ ಇಟ್ಕೊಳಪ್ಪ.
ಅದ್ ಮೇಲೆ ಉದುರ್ಬಿಟ್ಟದು.
ಅದು ಹೆಂಗ ಓಪನ್ ಮಾಡಿ.
Uncle.
ಹಾ.
Happy birthday to you. Happy birthday to you. Happy birthday, dear Nikhil Gowda. Happy birthday to you.
Cream ಜಾಸ್ತಿ ಇಲ್ಲ ತಾನೆ?
Birthday to you.
ಇಲ್ಲ ಇಲ್ಲ, ಜಾಸ್ತಿ Cream ಜಾಸ್ತಿ ಇರಬಾರ್ದು,
Cream Nobody likes you. You born in the zoo. Where monkey likes you.
Cream ಇರಬಾರ್ದು. ಅಪ್ಪನ್ ಕೊಡಪ್ಪ, ಅಪ್ಪನ್ ಕೊಡು.
ಅಣ್ಣ ಬರ್ತಾರೆ ಅಂತ ಕಾದು ಕಾದು ನಾವು ಮಕ್ಕಳೆಲ್ಲ ಸೇರ್ಕೊಂಡು ಕೇಕ್ ಕಟ್ ಮಾಡೋಷ್ಟರಲ್ಲಿ 10 ಗಂಟೆ ಆಯಿತು. ಅವ್ರು ಬಂದಮೇಲೆ ಮಾಡೋಣ, ಇಲ್ಲೇ ಹತ್ರ ಇದ್ದೀನಿ ಅಂತಾರಲ್ವ, ಬರಲಿ ಬರಲಿ ಅಂತ ಕಾದ್ವಿ. ಬಟ್ ಅವ್ರು ಬರಲೇ ಇಲ್ಲ. ನಾವು ಕೇಕ್ ಕಟ್ ಮಾಡಿ ಒಂದು 5 ನಿಮಿಷ ಆಯಿತು, ಅಷ್ಟರಲ್ಲಿ ಮತ್ತೆ ಅವರು ಎಂಟ್ರಿ ಕೊಟ್ಟರು.
ನಂಗೆ ಹೊರಗಡೆಯಿಂದ
ಹಂಗಲ್ಲ ಪಾಪ, ಅವ್ರು ಕಾಯ್ತಾನೆ ಇರೋದು.
ಸರಿ
ಬರ್ಬೋದಾಗಿತ್ತೇನೋ.
ಹಾ.
ಹೊರಗೋಚಿರಿ.
ಹ್ಯಾಪಿ ಬರ್ತ್ಡೇ ಹೇಳು ಇವನಿಗೆ.
ಹೌದು, ನಮ್ಮ
ಸ್ಪೂನ್ ಇಲ್ಲ, ಹಂಗೆ ತಿನ್ಬೇಕು, ಹಂಗೆ ತಿನ್ನೋದು.
ಅಣ್ಣನ ಬರ್ತ್ಡೇ ಹೇಳ್ಬಿಡು, ತಿನ್ನು. ತಿನ್ನಿಸ್ದೇನೆ ಇವನಿಗೆ.
ಏಳಿಗೆ ಬೇಕಂತೆ. ಹಾ, ತಿನ್ನಿಸ್ದೆ ಅವಳಿಗೆ ಆಲ್ರೆಡಿ ತಿನ್ಸೋದು.
ಬರ ಸುಜ, ಕೂತ್ಕೊಬರ.
ನಾವು ಕಾದು ಕಾದು ಅರ್ಧಗಂಟೆ ಅವ್ರ ಅಮ್ಮ ನಿಂತ್ ಕಾರಿತಾ ಇದ್ರು.
ಕಾಯ್ತಾ ಬಿದ್ದವಳೆ ಪಾಪ.
ತಿನ್ಸಿಲ್ಲ.
ಇನ್ನೊಂದು ಬೆಳಿಗ್ಗೆ ಸ್ಕೂಲ್ ಅಲ್ವಾ ಮಕ್ಳಿಗೆ.
ಮುಖ ಕಾಣಲ್ಲ, ಆಮೇಲೆ ಟೋಪಿ ಮೇಲಕ್ಕೆ ಎತ್ತಬೇಕು ಹಿಂಗೆ.
ಈಗ ನೀನ್ ಅಲ್ಲಿ ಬಂದೆ ಬಂದೆ, ನಾನು ಕಾದು ಕಾದು ಒಬ್ರು ಮಾವ ಬೇರೆ ಹಂಗೆ ತಕೊಂಡಿರ್ತಾರೆ ಹುಡುಗ ಒಂದು.
ಜಾಗ ಬಿಡಿ, ಜಾಗ ಬಿಡಿ. ದೂರ್ತಾನೆ ಇಲ್ಲ. ಸರಿ.
ನಿರೀಕ್ಷೆ.
ಆ ಮಾಡು.
ಅದಕ್ಕೆ ಮಾವ.
Match box.
Match box ಇವರೇ ಅನ್ಸಿದ್ದು ಎಲ್ಲಿಟ್ರು ಕೇಳಪ್ಪ.
ಅಲ್ಲಿ ಮಡ್ಕೊಂಡು ಬಾರವ ನೀನು. ಅದಿಷ್ಟು ಬಾರ ಪಚ್ಚೆ ಅಲ್ಲಿ.
ಹೆಂಗೋ ಇದೆಯಾ?
ನಾವೇನ್ ಗೊತ್ತಾ, ಕೇಕ್ ಮಾಡಿದ್ರಲ್ಲ ಹಂಗಾಗ್ಬಿಟ್ಟಿರುತ್ತೆ ಬಿಡು, ಆಮೇಲೆ
ಚೆನ್ನಾಗಿದೆ
ಅವ್ರ ಅಮ್ಮಂದಿರ್ ಬೆಳಿಗ್ಗೆ.
ಕೇಕ್?
ನಾವು ಹೋಗಿ ಅನ್ಕೊಂಡು
ಚೆನ್ನಾಗಿದೆಯಾ?
ಇಲ್ಲ,
ಸ್ಪ್ರೇ ಇದೆ.
ಸುಮ್ನಾಗಿದ್ದು.
ಆಯ್ತಾ ಪಾಪ.
ಅವಳು 7 ಗಂಟೆಗೆ ಮುಗಿಸ್ಬಿಟ್ಟಿದ್ರಲ್ವ ಅಂದ್ಬಿಟ್ಟು ಸುಮ್ನೆ ಆದ್ವಿ ನಾವ್ ಆಮೇಲೆ.
ಸ್ಪ್ರೇ ಚೆನ್ನಾಗಿದೆ.
ಏಯ್ ಬೋಡಿ, ಟೋಪಿ ತೆಗ್ದಿದೆ.
ನಿಂತ್ಕೊಂಡ್ರ.
ಇವ್ ಬತ್ತಾಯಿ ಬತ್ತಾಯಿ
ಚರಿ ಮರಿ.
ಅದು ಬೇಡ ಅಂತ ಚೂರ್ ಬಂತು.
ಬಂತು ಬಂತು ಬಂತು, ಚೂರ್ ಬಂತು.
ಅದು ಬೇಡ ಅಂತ ಹೆಂಗೆ ಅಂತ
ಅದೇ ಹೆಂಗ್
ಅಯ್ಯೋ,
ಮಾವ, ಹಂಗೆ ಹಾಕಿ.
ಟಾರ್ಚ್ ಹೊಡಿಬೇಕಾದ್ರೆ ಹೊಡಿಬಿಡಿ ಹಂಗೆ.
Happy birthday to you.
Happy birthday to you.
No.
Happy birthday, dear Chintu.
ಸರಿ, ನಿಂತ್ಕೊಳ್ಳಿ ನಮ್ಗೆ.
Happy birthday to you. God bless you. May God bless you.
ಹೋಯ್ತು, ಹಾಳಾಯ್ತು cake.
May God.
ಬಾಣ್ಲಿ ತಲೆ.
ಇಲ್ಲ, ಸ್ಲೋ ಸ್ಲೋ ಬೀಳುತ್ತಲ್ಲ ಅಣ್ಣ.
Full snow ಇಲ್ಲಿ, Full snow.
ಬರ್ರೋ.
ಬಾಯ್.
ಮೊಟ್ಟೆ ನೋಡಿ ಇಲ್ಲಿ.
ಮೊಟ್ಟೆ.
ತಿನ್ಬೇಡ ಅದನ್ನ, ಅದನ್ನ ತಿನ್ಬೇಡ, ಅದನ್ನ ತಿನ್ಬೇಡ.
ಈಗ ಬಿಟ್ಬಿಡು.
ನಾನ್ ದೂರ ನಿಂತಿದ್ದೀವಿ.
ಏನಾಗಿಲ್ಲ ಬಿಡ.
ಕ್ರೀಮ್ ತಿನ್ಬೇಡ.
ಮೇಲ್ಗಡೆ ಒಂಚೂರು ಹಿಂಗ್ ತೆಗೆದ್ಬಿಟ್ಟೆ.
ಮುದ್ದು.
ತಿನ್ಸಿ ತಿನ್ಸಿ ಇಲ್ಲ.
ಏ, ಸಾಕು.
ಮಾಮ ಮತ್ತೆ ತಿನ್ಸ್ಬಿಡಪ್ಪ ಕೇಕು.
ಈ ಕಟ್ ಮಾಡಿ ಕಟ್ ಮಾಡಿ ತಿನ್ಸು.
ಇದ್ರ ಮೇಲೆ ಬೀಳಿಲ್ಲ.
ಇರ್ಲಿ, ಹಂಗೆ ಇರ್ಲಿ ಅದು, ಏನಾಗಲ್ಲ.
ಮಾವು.
ಇರ್ಲಿ ಇರ್ಲಿ ಹಂಗೆ.
ಸಾಕ್ ಬಿಡು ಅದಾಗಿ.
ಬಿಡ ಬಿಡ, ಹಂಗೆ ಇರ್ಲಿ.
ನನ್ ಮುಖ ಮಾತ್ರ ಒರ್ಸಿದಷ್ಟೇ.
ತಿನ್ಸೋ ಎಲ್ಲ, ಅತ್ತೆ ಮಾವಂಗ ತಿನ್ಸೋ, ಚೆರಿಗೆ ತಿನ್ನಿಸ್ದೇನೋ?
ಇದು ತಿಂತಿಯಲ್ಲ, ಕೇಕ್ ತಿಂತಿಯಲ್ಲ.
ಸರಿ.
ಅವನಿಗೆ ತಿನ್ಸೋ ಫಸ್ಟ್.
ಆ ಮಾಡು, ಆ.
ಇನ್ನೂ ಇನ್ನೊಂದು ತಿನ್ಸು ಕೇಕು.
ಏ ಮೋಗ್.
ಇನ್ನೊಂದು ತಿನ್ಸೋ, ಇದು ಟೇಸ್ಟ್ ನೋಡು.
ಏ ಮೋಗಿ, ಪ್ರತಿಭಾ ಮೋಗಿ ತಿನ್ಸ್ದೇನೋ ಅವಾಗ್ಲೇ ಕೇಕ್ ಕಟ್ ಮಾಡಿದ್ದು?
ಕಟ್ ತಿನ್ಸ್ದೆ.
ಪ್ರತಿಭಾ ಬಿದ್ದಿಲ್ಲ ಒಂಚೂರು.
ತಿನ್ಸಿದ್ನಾ? ಮೋಗ್ ತಿನ್ಸಿದ್ನ? ಇಲ್ಲ, ನಾನು ನೋಡ್ಲೇ ಇಲ್ಲ.
ಇಲ್ಲ, ತಿನ್ನಿಸ್ತ ಅದ್ರಲ್ಲಿ ವಿಡಿಯೋ.
ಅಯ್ಯ ಮೊಟ್ಟಕ.
ಅಲ್ಲೇ ಮಕ್ಳು ಕಾಯ್ತಾ ಇದ್ವಲ್ಲ ಕೇಕಿಗೆ.
ಇರಮ್ಮ ಒಂದ್ ನಿಮಿಷ.
ಇದೆ.
ನಂಗೆ ಶಾಕ್ ಆಗೋಯ್ತು ಅದ್ ನೋಡಿ.
ಚರಿ ಬೇಡ, ಚರಿ ಬೇಡ.
ಚೆರಿ ಕೊಡ. ಅಲ್ಲ, ಇವನಿಗೆ ಕೊಡ, ನಿಶ್ಚಿತ್ಗೆ.
ಏ, ನಂಗೆ ಚರಿ ಬೇಡ, ಚರಿ ಬೇಡ.
ಚೆರಿಗೆ ಬೇಕಂದ್ ನೋಡಪ್ಪ ಚೆರಿಗೆ.
ಚೆರಿ ಚೆರಿ ಕೇಳ್ತೈತೆ ಅಮ್ಮ. ಅದು ಒಳಗಡೆ ಸೀಡ್ ಇರುತ್ತೆ.
ಬೀಜ ಇರುತ್ತೆ, ಹುಷಾರು.
ಅಗದ್ಬಿಟ್ಟು ಅಗದ್ಬಿಟ್ಟು.
ಬಾರಮ್ಮ.
ಗಿಫ್ಟ್ ಪ್ಯಾಕ್ ಎಲ್ಲ ಅದು.
ಅದಕ್ಕೆ ಗಿಫ್ಟ್ ಪ್ಯಾಕ್ ಮಾಡ್ತೀವಿ ಅಣ್ಣ.
ಹ್ಮ್.
ಹಂಗೆ ಎತ್ಕೊ ಬಂದಿದ್ದೀರಿ.
ಮಿನು ಕೊಟ್ಟ. You'll be here. Cut ಮಾಡಕ್ಕೆ.
ತಿಂದೇನ ಇದು?
ಎಲ್ಲ ಬೀಳ್ಸೋ ಕೆಳಗಡೆ.
ಇನ್ನೊಂದು. ಹಾಂ.
ತಗೋ, ಇಲ್ಲೇ ನಾನು ಕಟ್ ಮಾಡ್ತಿದ್ದೀನಿ ತಾನೇ.
ಚೆರಿ ತಿನ್ನೋ.
ಹಿಡಿತೀನಿ.
ಕ್ರೀಮ್ ಇಲ್ಲ, ಕ್ರೀಮ್ ತೆಗ್ದೇ ಕೊಡ್ತೀನಿ.
ಸಾಕು ಸಾಕು ಮಮ್ಮಿ, ಎತ್ ಮಾಡ್ಬಿಡಿ, ಊಟ ಮಾಡಲ್ಲ ಆಮೇಲೆ
ಫುಲ್ ಕ್ರೀಮ್.
ಯಾವ್ದಿದ ಮೇಲೆ?
ಮಗಳೇ.
ಮೋಸ್ಟ್ ನಂಗೇನು.
ಸಾಕು ನಿನಗೆ.
ವಾಂತಿ ಮಾಡ್ಕೊಂಡಳೆ ಅವಳಿಗೆ ಬರುತ್ತೆ.
ಪುಟ್ಟಿ ಕೊಡ್ಬೇಡಿ, ಜಾಸ್ತಿ ಪುಟ್ಟಿ ಕೊಡ್ಬೇಡಿ.
ಬೇರೆ ಕೇಕಲ್ಲಿ ಮಾಡಿರೋದು ಅದು. ನಿಮ್ಗೂ ಚೆನ್ನಾಗಿದೆ.
ಕ್ರೀಮ್ ಇದೆ.
ಅದೊಂಥರ ಇದೆ.
ಚೆರಿ ಚೆರಿ ಅನ್ಸುತ್ತೆ. ಚೆರಿ ಇರುತ್ತಲ್ಲ.
ಅವಳು ಬರೀ ಚೆರಿ ತಿಂತಾಳು ಅವಳು.
ಹೆಂಗ್ ತಿಂತಾ ಇದೀವಿ ಅಂದ್ರೆ ಕೇಕ್.
ಕೊಡವ.
ಬಾಯ್ ಬಾಯ್.
ಎಲ್ಲ ಅವನು. ನಿನ್ಗೊಂಚೂರು ತಿನ್ನಿಸ್ಲಾ?
ಒಬ್ರಿಗಿಂತ ಒಬ್ರು ಬಾಯಿ.
Celebration was good.
Cake ಇದು ತಿಂದಲ್ಲ, ತಿಂದಿಲ್ಲ.
ಹಾಂ, taste ನೋಡು ನನಗೆ.
Uncle, uncle. ಏನಪ್ಪಾ?
ಇಲ್ಲೆಲ್ಲ ಜಾರ್ತಾ ಇದೆ.
ಕುತ್ಕೊ, ಊಟ ಮಾಡಕ್ಕೆ.
ಅದಕ್ಕೆ ಕ್ರೀಮ್ ತೆಗೆದುಕೊಡ್ತಾ ಇದ್ದೀನಿ.
ಹೊರಟ, ಬಾಯ್ ಬಾಯ್.
Bye bye.
ಸಾಕಾ ಕೇಕು?
ನಂಗೂ ಚೂರು ಕ್ರೀಮ್ ಹಾಕ್ಬೇಡಿ, ಬರೀ ಕೇಕ್ ತಿಂತೀನಿ.
ಹ್ಞೂ, ಬಾಯ್.
Bye bye.
Nice frame.
ಇವನ್ಗೊಂದು piece ಕೊಡ್ಬಾರ್ದು.
ವಿಡಿಯೋ ಆಯ್ತಲ್ಲ ನೋಡಿ.
ಅಲ್ಲ, ಕೊಡ್ತಿದ್ದೀನಿ.
ಇವನ್ಗೊಂದು ಪೀಸ್ ಹಾಕೊಟ್ಬಾರ್ದು.
ಚಿಂಟು ಬರ್ತ್ಡೇ ಹೇಗಾಯಿತು, ಹೇಗಿತ್ತು ಅಂತ ಕಂಪ್ಲೀಟ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಫ್ಯಾಮಿಲಿ ಎಲ್ಲ ಲಾಸ್ಟಲ್ಲಿ ಈ ರೀತಿಯಾಗಿ ಕೂತ್ಕೊಂಡು ಊಟ ಮಾಡ್ತಾಯಿದ್ರೆ ಏನೋ ಒಂಥರ ಖುಷಿ. ಬಟ್ ನನಗೇನಂದರೆ ಯಾರಾದರೂ ಮನೆಗೆ ಜಾಸ್ತಿ ಜನ ಬರ್ತಾರೆ ಅಂದಾಗ ಅಡುಗೆನ ಹಾಳು ಮಾಡ್ತೀನಿ. ಅದು ಮೇಯ್ನ್ ಬಿರಿಯಾನಿ ರೆಸಿಪಿ ಹಾಳಾಗತ್ತೆ. ಯಾರೂ ಇಲ್ಲ ಅಂತಂದಾಗ ಅಷ್ಟು ಚೆನ್ನಾಗಿ ಅಡುಗೆ ಮಾಡಿರ್ತೀನಿ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತಂತೂ ಕಬಾಬ್ ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟರು ಫ್ರೆಂಡ್ಸ್. ಆ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ, ನೀವೆಲ್ಲರೂ ಟ್ರೈ ಮಾಡಿ, ನೀವೇ ಹೇಳ್ತೀರ ಅವಾಗ ಏನು ಸಖತ್ತಾಗತ್ತೆ ಮನೇಲಿ ಕಬಾಬ್ ಪೌಡ್ರು ಅಂತ. ಎಲ್ಲರೂ ತುಂಬ ಇಷ್ಟಪಟ್ಟರು, ಚೆನ್ನಾಗಿ ತಿಂದ್ವಿ. ಫುಲ್ ಫ್ಯಾಮಿಲಿ ಈ ರೀತಿ ಕೂತ್ಕೊಂಡು ಊಟ ಮಾಡೋದೇ ಒಂದು ಮಜಾ ಅಂತ ಅನಿಸುತ್ತೆ. ನನಗಂತೂ ಭಾಳ ಖುಷಿ ಆಯಿತು. ಇವತ್ತಿನ ಡೇ ಹೀಗಿತ್ತು. ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ ಅಂತ ಹೇಳ್ತಾ bye friends. Thank you so much for watching. Bye bye.